BJP ಜೆಡಿಎಸ್ ಕಂತೂ ನಿತ್ಯ ಟೆನ್ಷನ್, ಪಟ್ಟ ಬಿಡ್ತಿಲ್ಲ, ಮುಂದೇನು ಹೇಳ್ತಿಲ್ಲ. ಕಾಂಗ್ರೆಸ್ ತಂತ್ರ, ಸಭಾಪತಿಯ ನಿಗೂಢ ನಡೆ. ಇವತ್ತಿನ ಸ್ಪೆಷಲ್ news eighteen big coverage, ಪರಿಷತ್ ಸಮರ. ಬಸವರಾಜ್ ಹೊರಟ್ಟಿಯವರು ಸಭಾಪತಿಯ ಕನಸು ನನಸಾಗೋದು ಯಾವಾಗ ಅನ್ನೋ ಪ್ರಶ್ನೆ ಕಾಡ್ತಿದೆ. BJP ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗೆ ಕೈ ಈಗ ಟಕ್ಕರ್ ಕೊಡ್ತಾ ಇದೆ. ಸಭಾಪತಿ ಸ್ಥಾನದ ಮೇಲೆ BJP ಜೆಡಿಎಸ್ ಕಣ್ಣಿಟ್ಟಿದ್ದಾರೆ. Breaking news. ವಿಧಾನ ಪರಿಷತ್ತಿನಲ್ಲಿ ನಡೀತಿರುವಂತಹ ಕುತೂಹಲಕಾರಿ ಬೆಳವಣಿಗೆ ಇದು. ಹೊರಟ್ಟಿಯವರ ಸಭಾಪತಿ ಕನಸು ಯಾವಾಗ ನನಸಾಗುತ್ತೆ ಅನ್ನೋ ಕ್ವಶನ್ ಮಾರ್ಕ್ ಈಗಲೂ ಕಾಡ್ತಿದೆ. BJP ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗೆ ಕೈ ಟಕ್ಕರ್ ಕೊಡ್ತಿದ್ದಾರೆ. ಸಭಾಪತಿ ಸ್ಥಾನದ ಮೇಲೆ BJP ಜೆಡಿಎಸ್ನವರು ಕಣ್ಣಿಟ್ಟಿದ್ದಾರೆ. ಎರಡಕ್ಕೂ ಕೂಡ ಕಂಟಕ ಆಗಿರೋದು ಕೈ ಪ್ಲಾನ್, ಅಂದ್ರೆ ಕಾಂಗ್ರೆಸ್ನವರ ಪ್ಲಾನ್. ಸಭಾಪತಿ ಪ್ರತಾಪ್ ಚಂದ್ರ ಶೆಟ್ಟಿ ನಿಗೂಢ ನಡೆ ಇನ್ನೊಂದು ಕಡೆ. ಕಳೆದ ಅಧಿವೇಶನದಲ್ಲಿ ಕನಸು ಈಡೇರಿಲ್ಲ, ಈ ಅಧಿವೇಶನವೂ ಕೂಡ ನಾಳೆಯೇ ಮುಕ್ತಾಯ ಆಗುತ್ತೆ. ಈ ಬಾರಿಯೂ ಈಡೇರಲ್ವಾ? ಹಾಗಾದ್ರೆ ಹೊರಟ್ಟಿಯವರ ಆಸೆ ಅಧಿವೇಶನದ ಕಡೆಯ ದಿನ ರಾಜೀನಾಮೆ ಏನಾದರೂ ಕೊಡ್ತಾರಾ ಸಭಾಪತಿಗಳು? Dot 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 question mark. ಕಡೆ ದಿನ ರಾಜೀನಾಮೆನ ಕೊಡಿಸಿ ಟಾಂಗ್ ಕೊಡ್ತಾರ? BJP ಜೆಡಿಎಸ್ ಸಭಾಪತಿ ಕನಸಿಗೆ ಅದಾಗದೆ ಕೊಳ್ಳಿ ಇಡೋ ಆಗೋಗುತ್ತಾ ಕಾಂಗ್ರೆಸ್ನವರು? ಕಡೆ ದಿನ ರಾಜೀನಾಮೆ ಕೊಟ್ರೆ ಚುನಾವಣೆ ನಡೆಯಲ್ಲ, ಹಂಗಾಗಿ ಸಭಾಪತಿ ಕನಸು ಮತ್ತೆ ನನಸಾಗಲ್ಲ. ಸೊ ಹಾಗಾಗಿ ಆಯ್ಕೆಗೆ ಬೇಕು ಐದು ದಿನದ ಅಧಿವೇಶನದ ಅವಧಿ. ಸೊ ಹಾಗಾಗಿ ಆ ಅವಧಿ ಮುಗಿದ ಮೇಲೆ ಚುನಾವಣೆ ಅಸಾಧ್ಯ. ಹಾಗಾಗಿ ನೆಕ್ಸ್ಟ್ ಅಂದ್ರೆ ಮಾರ್ಚ್, ಮಾರ್ಚ್ನಲ್ಲಿ ನಡೆಯುವಂತಹ ಬಜೆಟ್ ಅಧಿವೇಶನಕ್ಕೆ ಕಾಯ್ಬೇಕಾದಂತಹ ಪರಿಸ್ಥಿತಿ ಬಂದು ಬಿಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದು ಅದೇ ತರ ನಡೀತಿರೋದು ಅಂತ ಅನಿಸ್ತಾ ಇದೆ ಈಗಿನ ಈ ಬೆಳವಣಿಗೆ ನೋಡ್ತಾ ಇದ್ರೆ. ಸೊ ಹಾಗಾಗಿ BJP ಮತ್ತು ಜೆ ಡಿ ಎಸ್ ನವರು ಒಂದಾಗಿದ್ದಾರೆ ಸಭಾಪತಿಗಳ ಲೆಕ್ಕಾಚಾರದಲ್ಲಿ. ಯಾಕೆಂದ್ರೆ ಅವ್ರ ಸಭಾಪತಿಗಳು ಇವ್ರ ಕಡೆದು ಉಪ ಸಭಾಪತಿಗಳು ಲೆಕ್ಕಾಚಾರ ಬಂದ್ರಿಂದ. ಆದ್ರೆ ಇಲ್ಲಿ ಇರುವ ಸಭಾಪತಿಗಳು ರಾಜೀನಾಮೆ ಕೊಟ್ಟಿಲ್ಲ, ಅಲ್ಲಿಗೆ ಅವ್ರು ಬರೋಕ್ ಸಾಧ್ಯ ಇಲ್ಲ. ವೋಟ್ ಆಗಬೇಕು, ಎಲೆಕ್ಷನ್ ನಡಿಬೇಕು, ಅದಕ್ಕೆ ಟೈಮ್ ಬೇಕು. ನಾಳೆ ಈಗ ಕರೆದಿರುವಂತಹ ಅಧಿವೇಶನ ಮುಕ್ತಾಯ ಆಗುತ್ತೆ. ಇದು ಮುಕ್ತಾಯ ಆದ್ರೆ ನೆಕ್ಸ್ಟ್ ಅಂದ್ರೆ ಅದು ಮಾರ್ಚ್ ಬಜೆಟ್ ಅಧಿವೇಶನ ಕಾಯ್ಬೇಕು.